ರಾಜ್ಯ ಬಿಜೆಪಿಯಲ್ಲಿ ಅಂತರ್ಯುದ್ಧ ನಡೀತಾ ಇದೆ. ಬಣ ರಾಜಕೀಯದಿಂದಾಗಿ ಕಾರ್ಯಕರ್ತರು ಬೇಸತ್ತು ಹೋಗಿದ್ದಾರೆ. ತಮ್ಮ ಸಿಟ್ಟನ್ನ, ಆಕ್ರೋಶವನ್ನ ಇದೀಗ ವ್ಯಕ್ತಪಡಿಸ್ತಾ ಇದ್ದಾರೆ. yatnal ವಿರುದ್ಧ ಮೈಸೂರಲ್ಲಿ ಬಿಜೆಪಿ ಕಾರ್ಯಕರ್ತರು ಸಿಡಿದೆದ್ದಿದ್ದಾರೆ, ಆಗ್ರಹವನ್ನ ಮಾಡ್ತಾ ಇದ್ದಾರೆ. ಪಕ್ಷದಿಂದ ಕೂಡಲೇ yatnal ಅವರನ್ನ ಉಚ್ಚಾಟನೆ ಮಾಡಬೇಕು ಅಂತ, yatnal ವಿರುದ್ಧ ಈ ಕೂಡಲೇ ಕ್ರಮ ಆಗಬೇಕು. ಸುದ್ದಿಗೋಷ್ಠಿ ಮಾಡ್ಕೊಂಡು ಕೂತ್ಕೊಂಡ್ರೆ ಇದರಿಂದ ಏನು ಪ್ರಯೋಜನ ಆಗೋದಿಲ್ಲ, ಕ್ರಮ ಆಗಬೇಕು. ಯಾವ ತರದ ಕ್ರಮ? ಪಕ್ಷದಿಂದ yatnal ಅವರನ್ನ ಕೂಡಲೇ ಉಚ್ಚಾಟಿಸಿ ಅಂತ ಹೇಳಿ vijayendra ಆಪ್ತರ ಸುದ್ದಿಗೋಷ್ಠಿ ಸಂದರ್ಭದಲ್ಲಿ ಬಿಜೆಪಿ ಕಾರ್ಯಕರ್ತರು ಒತ್ತಡವನ್ನ ಹಾಕಿದ್ದಾರೆ.
ದಯಮಾಡಿ ನಿಮ್ಮ ನೋವು ಅರ್ಥ ಆಗಿದೆ ಅಣ್ಣ, ನಿಮ್ಮ ನೋವು ಅರ್ಥ ಆಗಿದೆ, ನಿಮ್ಮ ನೋವು ಅರ್ಥ ಆಗಿದೆ. ನಿಮ್ ಧ್ವನಿಯ ಕೆಲಸ ಮಾಡ್ತೀವಿ ನಾವು. ಭಾರತ್ ಮಾತಾ ಕಿ, ಅಣ್ಣ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಾರ್ಟಿಗೆ ಇಲ್ಲಿ ನಾವೆಲ್ಲ ನಿಮ್ಮ ಪರವಾಗಿ ಬಂದಿರೋದು. ಆಯ್ತು ಆಯ್ತು ಆಯ್ತಣ್ಣ, ನಿಮ್ಮ ಭಾವನೆಗಳಿಗೆ ನಾವು ಸ್ಪಂದನೆ ಅಣ್ಣ, ನಿಮ್ಮ ಭಾರತ್ ಮಾತಾ ಕಿ ಅಣ್ಣ, ಸಾಕು ಕೂತ್ಕೊಳ್ಳಿ. ಈ ಕೂತು ಅಣ್ಣ, ಆಯ್ತು. ನಿಮ್ಮ 5 ನಿಮಿಷ ತಡೀ ಅಣ್ಣ, ಅಣ್ಣ ತಡಿ, ಆಯ್ತು ಅಣ್ಣ, ಮಾಧ್ಯಮ ಸ್ನೇಹಿತರು ಬಂದ್ರಿ ಈ ಕಡೆ ಅಣ್ಣ, ಈಗ ಕೂತ್ಕೊಳ್ಳಿ. ಪ್ರಣಯ್, ಏ ಉಜ್ವಲ್, ಈಗ ಆಯ್ತು. ಏ ಪ್ರಣಯ್, ಈಗ ಆಯ್ತು, ಸಾಕು, ಈಗ ಆಯ್ತು.
ಒಂದ್ ಕಡೆ vijayendra ವಿರುದ್ಧ ಅತೃಪ್ತ ಬಣ ಸಿಡಿದೆದ್ದಿದೆ, ಅಂತರ್ಯುದ್ಧ ತಾರಕಕ್ಕೇರಿದೆ ಬಿಜೆಪಿಯಲ್ಲಿ. ಇನ್ನೊಂದ್ ಕಡೆ yatnal ವಿರುದ್ಧ ಈ ಕೂಡಲೇ ಕ್ರಮ ಆಗಬೇಕು ಅಂತ ಹೇಳಿ vijayendra ಆಪ್ತರ ಪ್ರೆಸ್ ಮೀಟ್ ಸಂದರ್ಭದಲ್ಲಿ ಮೈಸೂರಲ್ಲಿ ಬಿಜೆಪಿ ಕಾರ್ಯಕರ್ತರು ಒತ್ತಡವನ್ನ ಹಾಕಿದ್ದಾರೆ. ಈ ತರ ನೀವು ಸುದ್ದಿಗೋಷ್ಠಿ ಮಾಡ್ಕೊಂಡು ಕೂತ್ಕೊಂಡ್ರೆ, ಪ್ರೆಸ್ ಮೀಟ್ ಮಾಡ್ಕೊಂಡು ಕೂತ್ಕೊಂಡ್ರೆ ಇದರಿಂದ ಏನು ಪ್ರಯೋಜನ ಆಗೋದಿಲ್ಲ, ತುರ್ತಾಗಿ yatnal ಅವರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಬೇಕು, ಆ ಕ್ರಮ ಈ ಕೂಡಲೇ ಆಗಬೇಕು ಅಂತ ಹೇಳಿ ಕಾರ್ಯಕರ್ತರು ಒತ್ತಡವನ್ನ ಹೇರಿರೋದನ್ನ ನಾವು ಗಮನಿಸ್ತಾ ಇದ್ದೀವಿ. ಒಂದ್ ಕಡೆ ರೇಣುಕಾಚಾರ್ಯ ಟೀಮ್ನಿಂದ ಮೈಸೂರಲ್ಲಿ ಒಂಥರ ಶಕ್ತಿ ಪ್ರದರ್ಶನ ನಡೀತಾ ಇದ್ರೆ vijayendra ಪರವಾಗಿ, ಇನ್ನೊಂದ್ ಕಡೆ yatnal ವಿರುದ್ಧ ಕ್ರಮಕ್ಕೆ ಕಾರ್ಯಕರ್ತರು ಆಗ್ರಹ ಮಾಡಿದ್ದಾರೆ.
ಇನ್ನು ಸುದ್ದಿಗೋಷ್ಠಿ ಸಂದರ್ಭದಲ್ಲಿ yatnal ವಿರುದ್ಧ ರೇಣುಕಾಚಾರ್ಯ ಕಿಡಿಕಾರಿದ್ದಾರೆ. yatnal ಹಿಂದೂ ಹುಲಿ ಅಲ್ಲ ಇಲಿ, ವಿಜಯಪುರದ ಪ್ರಭಾವಿ ಸಚಿವರ ಜೊತೆ ಮ್ಯಾಚ್ ಫಿಕ್ಸಿಂಗ್ ಅನ್ನ ಮಾಡ್ಕೊಂಡಿದ್ದಾರೆ ಅಂತ ಹೇಳಿ ವಾಗ್ದಾಳಿ ಮಾಡಿದ್ರು.
ಸತತವಾಗಿ 2020ರಿಂದ ವಿಧಾನಸಭೆ ಒಳಗೆ ಹೊರಗೆ ನೀನು ಯಡಿಯೂರಪ್ಪನ ಬಗ್ಗೆ ಮಾತಾಡಿ, ಎಲ್ಲರ ಬಗ್ಗೆ ಮಾತಾಡಿದಕ್ಕೆ ಜನ ಎಲ್ಲ ಒಂದ್ ಕಡೆ ಬಿಜೆಪಿ ವಿರುದ್ಧ ಆದ್ರು. ನಿನ್ನ ಹರುಕು ಬಾಯಿಯಿಂದ ಸೋಲ್ ಕಾರಣ ಆಯ್ತು. 3 ಕ್ಷೇತ್ರ ಉಪಚುನಾವಣೆ ಸೋಲ್ಗೆ ನೀನೇ ಕಾರಣ. ಸಿಕ್ಕವನಲ್ಲಿ ನಮ್ಗೆ ಹೇಳಿರಲ್ಲ, ಸೋಲಿ ನೀನೇ ಕಾರಣ. ಹೌದು, ಪೂಜ್ಯ ತಂದೆಯವರು ಅಂತ. ಯಾಕಪ್ಪ ಸ್ಟಾರ್ ಕ್ಯಾಂಪೇನ್ ಆಗಿದ್ದಪ್ಪ ಬಿಜಾಪುರ ಜಿಲ್ಲೆಯಲ್ಲಿ ಎಷ್ಟು ಜನ ಶಾಸಕರು ಹೇಳ್ಸಿದೆ ಸ್ಟಾರ್ ಕ್ಯಾಂಪೇನ್ ಅಂತ ಹೇಳ್ತಿಲ್ಲ. ನನ್ನ ಜೊತೆಗೆ ಏನೋ ಅದೇ ಅವರೇ ಬಿಜಾಪುರದ ಪ್ರಭಾವಿ ಸಚಿವರು ನಮ್ಮ ಅರುಣ್ ಕುಮಾರ್ ರಾಣೆಂದ್ರ ಹೇಳ್ತಾರೆ, ಬಿಜಾಪುರದ ಒಬ್ಬ ಸಚಿವರ ಜೊತೆ ಪ್ರಭಾವಿ ಕಾಂಗ್ರೆಸ್ ಜೊತೆ ಮ್ಯಾಚ್ ಫಿಕ್ಸಿಂಗ್ ಅಂದ್ರೆ ಎಲ್ಲರೂ ಸೋಲ್ಬೇಕು, ನಾನೊಬ್ಬನೇ ಗೆದ್ದು ಬರ್ಬೇಕು, ನಾನೊಬ್ಬನೇ ಗೆದ್ದು ಬೀಳ್ಬೇಕು ಅಂದ್ರೆ ಹಿಂಗ್ ಬೈಯಕ್ಕೆ. ಬಿಜಾಪುರ ಜಿಲ್ಲೆಯಲ್ಲಿ ಎಷ್ಟು ಜನರು ಕೆಲಸ ಬಂದ್ರೆ ಉತ್ತರ ಕೊಡಬೇಕಲ್ಲ ಅಂದ್ರೆ ಸದಾ ಹಿಟ್ಲರ್ ಇರ್ತಾರಲ್ಲ, ಹಿಟ್ಲರ್ ರೀತಿ ವರ್ತಿಸ್ತಾ ಇದೆಯಾ? ಬ್ಲ್ಯಾಕ್ ಮೇಲ್ ರಾಜಕಾರಣ ಬಿಡಬೇಕು. ಯಡಿಯೂರಪ್ಪನವ್ರ ಬಗ್ಗೆ, ಸದಾನಂದಗೌಡರ ಬಗ್ಗೆ, ಕೇಂದ್ರ ನಾಯಕರ ಬಗ್ಗೆ, ಮಠಾಧೀಶರ ಬಗ್ಗೆ, ಅಣ್ಣ ಬಸವಣ್ಣನ ಬಗ್ಗೆ ಮಾತಾಡಿದ್ರೆ ಸಹಿಸಲ್ಲ ಅಂತೇಳಿ ಎಚ್ಚರಿಕೆಯನ್ನು ಕೊಡ್ತೇನೆ.
ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡೋದಕ್ಕೆ ಫೋನ್ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಆನಂದ್. ಆನಂದ್, vijayendra ಆಪ್ತರ ಪ್ರೆಸ್ ಮೀಟ್ ಮೈಸೂರಲ್ಲಿ ನಡೆಯೋದಕ್ಕೆ ಮೂಲ ಉದ್ದೇಶ ಏನಾಗಿತ್ತು, ಕಾರಣ ಏನಾಗಿತ್ತು, ಈ ಸಂದರ್ಭದಲ್ಲಿ ಬಂದಂತ ಕಾರ್ಯಕರ್ತರ ಆಗ್ರಹ ಏನು?
ಶರ್ಮಿತಾ, ಏನು ಬಿಜೆಪಿಯಲ್ಲಿ ಬಣ ರಾಜಕೀಯ ಹೆಚ್ಚಾಗಿರುವಂತದ್ದು ಅಂದ್ರೆ ಒಂದು ಕಡೆ ಯಾವಾಗ vijayendra ರಾಜ್ಯ ಬಿಜೆಪಿ ಅಧ್ಯಕ್ಷರಾದ್ರು ಅಂದಿನಿಂದಲೂ ಕೂಡ yatnal ಅವರು ಯಡಿಯೂರಪ್ಪ ಹಾಗೂ vijayendra ವಿರುದ್ಧ ಕಿಡಿ ಕಾರ್ತಾನೆ ಬಂದಿದ್ರೆ, ಈಗ ಅದು ಮುಂದುವರೆದ ಭಾಗ ಎಂಬಂತೆ ರಾಜ್ಯದ ಸುತ್ತಗಳು ಕೂಡ ವಕ್ಫ್ ವಿಚಾರನ ಇಟ್ಕೊಂಡು ನಾನು ಹೋರಾಟವನ್ನ ಮಾಡ್ತೇನೆ ಅನ್ನುವಂತ ನಿಟ್ಟಿನಲ್ಲಿ yatnal ಅವರು ಕೈ ಹಾಕಿರುವಂತದ್ದು. ಇದಕ್ಕೆ ವಿರೋಧವಾಗಿ ಪಕ್ಷದ ಒಳಗಿದ್ಕೊಂಡೇ ರಾಜ್ಯಾಧ್ಯಕ್ಷ vijayendra ಇರ್ಬೋದು ಹಾಗೂ ಯಡಿಯೂರಪ್ಪ ವಿರುದ್ಧ ಮಾತನಾಡ್ತಾ ಇರುವಂತಹ yatnal ಅಂಡ್ ಟೀಮ್ ವಿರುದ್ಧ ಈಗ vijayendra ಅವರ ಆಪ್ತ ಬಣ ಕೂಡ ರಾಜ್ಯಾದ್ಯಂತ ಹೋರಾಟವನ್ನ ಹಾಗೂ ಸುದ್ದಿಗೋಷ್ಠಿಗಳನ್ನ ಮಾಡಲು ಮುಂದಾಗಿರುವಂತ. ಸದ್ಯ ಏನು ರೇಣುಕಾಚಾರ್ಯ ಹಾಗೂ BC Patil ನೇತೃತ್ವದಲ್ಲಿ ಇಂದು ಮೈಸೂರಿನ ಖಾಸಗಿ ಹೋಟೆಲ್ನಲ್ಲಿ ಒಂದು ಕಾರ್ಯಕರ್ತರ ಸಭೆಯನ್ನು ಆಯೋಜಿಸಲಾಗಿತ್ತು. ಅಲ್ಲಿ ಸುದ್ದಿಗೋಷ್ಠಿಯನ್ನು ಸಹ ಮಾಡಲಾಗಿತ್ತು. ಆ ಸಂದರ್ಭದಲ್ಲಿ ಏನು yatnal ವಿರುದ್ಧ ರೇಣುಕಾಚಾರ್ಯ ಅವರು ರೊಚ್ಚಿಗೆದ್ದಿದ್ರು. ರಾಜ್ಯ ಬಿಜೆಪಿಯನ್ನ ಕಟ್ಟಿದ್ರು ಯಡಿಯೂರಪ್ಪನವರು, ಸೈಕಲ್ ಅನ್ನು ತುಳಿದುಕೊಂಡು ಪಕ್ಷವನ್ನ ಕಟ್ಟುವಂತ ಕೆಲಸಕ್ಕೆ ಮುಂದಾಗಿದ್ರು. ಆದ್ರೆ ಅವರು ಅಧ್ಯಕ್ಷರಾಗಿದ್ದಂತ ಸಂದರ್ಭದಲ್ಲಿ ಇರ್ಬೋದು, ಮುಖ್ಯಮಂತ್ರಿ ಆಗಿದ್ದಂತಹ ಸಂದರ್ಭದಲ್ಲಿ ಇರ್ಬೋದು, ಪ್ರತಿಯೊಂದು ಸಂದರ್ಭದಲ್ಲೂ ಕೂಡ ಅವರು yatnal ಅವರು ಯಡಿಯೂರಪ್ಪ ಹಾಗೂ ಕುಟುಂಬದ ವಿರುದ್ಧ ಮಾತನಾಡ್ತಾನೆ ಬಂದಿದ್ದಾರೆ. ಇದು ಪಕ್ಷಕ್ಕೆ ಡ್ಯಾಮೇಜ್ ಆಗ್ತಿದೆ. ಅಲ್ಲದೆ yatnal ಅವರು ಹಿಂದೂ ಹುಲಿ ಅಲ್ಲ ಇಲ್ಲಿ, ಹಾಗಾಗಿ ಈ yatnal ವಿರುದ್ಧ ಏಕವಚನದಲ್ಲೂ ಕೂಡ ರೇಣುಕಾಚಾರ್ಯ ವಾಗ್ದಾಳಿಯನ್ನ ಮಾಡ್ತಾರೆ. ಇದೇ ಸಂದರ್ಭದಲ್ಲಿ ಕಾರ್ಯಕರ್ತರು ಮಧ್ಯಪ್ರವೇಶ ಮಾಡಿ ಕೇವಲ ಮಾತನಾಡಿದ್ರೆ ಸಾಲಲ್ಲ, ಯತ್ನಾಳ್ರಿಂದ ರಾಜ್ಯ ಬಿಜೆಪಿಗೆ ಡ್ಯಾಮೇಜ್ ಆಗ್ತಿದೆ. ಯತ್ನಾಳ್ರನ್ನ ಈ ಕೂಡಲೇ ವಜಾ ಮಾಡಬೇಕು, ಪಕ್ಷದಿಂದ ಉಚ್ಚಾಟನೆ ಮಾಡಬೇಕು ಅನ್ನುವಂತ ಮಾತುಗಳನ್ನ ಸಿಟ್ಟಿಗೆದ್ದಂತ ಕಾರ್ಯಕರ್ತರು ಮೈಸೂರಿನಾಗೆ ಆಡಿರುವಂತದ್ದು. ಇದಕ್ಕೆ ಪ್ರತಿಯಾಗಿ ಅಲ್ಲದೆ ಹೈಕಮಾಂಡ್ ವಿರುದ್ಧ ಕೂಡ ರಾಜ್ಯ ಬಿಜೆಪಿ ಅಂದ್ರೆ ಮೈಸೂರಿನ ಕಾರ್ಯಕರ್ತರು ರೊಚ್ಚಿ ಗೆದ್ದಿರುವಂತದ್ದು. ಯಾಕಂತ ಹೇಳಿದ್ರೆ ಒಂದು ಕಡೆ ಮಗುವನ್ನ ಚಿವುಟುವ ಕೆಲಸವನ್ನ, ತೊಟ್ಟಿಲನ್ನ ತೂಗಿ ಮಗುವನ್ನು ಸಹ ಚಿವುಟುವ ಕೆಲಸಕ್ಕೆ ಹೈಕಮಾಂಡ್ ಮುಂದಾಗ್ತಿದೆ. ಈ ಕೂಡಲೇ yatnal ಅಂಡ್ ಟೀಮ್ ವಿರುದ್ಧ ಕ್ರಮವನ್ನ ತೆಗೆದುಕೊಳ್ಬೇಕು ಅನ್ನುವಂಥದ್ದು ಇಲ್ಲಿನ ಕಾರ್ಯಕರ್ತರ ಒತ್ತಾಯ ಆಗಿತ್ತು. ಶರ್ಮಿತಾ ಶೆಟ್ಟಿ.
ಫೈನ್. ಈಗ ರೇಣುಕಾಚಾರ್ಯ ಅವರು ಕೂಡ ವಾಗ್ದಾಳಿ ಮಾಡಿದ್ರು ಈ ಸಂದರ್ಭದಲ್ಲಿ ಕಾರ್ಯಕರ್ತರು, ನೀವು ಪ್ರೆಸ್ ಮೀಟ್ ಮಾಡ್ಕೊಂಡು ಕೂತ್ಕೊಂಡ್ರೆ ಪ್ರಯೋಜನ ಇಲ್ಲ, ಉಚ್ಚಾಟನೆ ಮಾಡಿ ಅಂತಂದ್ರು. ಸೊ ಕಾರ್ಯಕರ್ತರ ಅಭಿಪ್ರಾಯವನ್ನ ರೇಣುಕಾಚಾರ್ಯ ಅವರು ಹಾಗಾದ್ರೆ vijayendra ಅವ್ರಿಗೆ ತಲುಪಿಸುವಂತ ಕೆಲಸವನ್ನ ಈಗ ಮಾಡೇ ಮಾಡ್ತಾರೆ. What next ಅನ್ನುವಂತ ಪ್ರಶ್ನೆ ಬಂದಾಗ ಸೊ ಈ ಕಾರ್ಯಕರ್ತರು ಈ ತರ ಬಾಯಿ ಮಾತಲ್ಲಿ ಹೇಳಿದ್ರೆ ಅದನ್ನ ಕಾರ್ಯರೂಪಕ್ಕೆ ತರಕ್ ಸಾಧ್ಯ ಇಲ್ಲ. ಸಹಿ ಸಂಗ್ರಹ ಇಂಥದ್ದೇನಾದ್ರು ಮಾಡುವಂತ ಚಾನ್ಸಸ್
ಶರ್ಮಿತಾ ಅವರು, ಯಾಕಂತ ನಿಜಕ್ಕೂ ಕೂಡ ಸಹಿ ಸಂಗ್ರಹ ಅಗತ್ಯ ಇಲ್ಲಿ ಇದೆಯಾ ಇಲ್ಲೋ ಅನ್ನುವಂತ ಪ್ರಶ್ನೆಗಿಂತ, ಯಾಕಂತ ಹೇಳಿದ್ರೆ ಇವತ್ತು ಮೈಸೂರಿನಲ್ಲಿ ಆದಂತಹ ಇದೊಂದು ಸಭೆ ಇದೆಯಲ್ಲ, ಇದು ರಾಜ್ಯದ ಹಾಗೂ ಕೇಂದ್ರದ ಹೈಕಮಾಂಡ್ ನಾಯಕರಿಗೆ ತಲುಪುವಂತಹ ವಿಚಾರ. ಯಾಕಂತ ಹೇಳಿದ್ರೆ ಕಾರ್ಯಕರ್ತರು ಏಕಾಏಕಿ ರೊಚ್ಚಿ ಗೆದ್ದಿರುವಂತದ್ದಲ್ಲ. ಯಾವಾಗ vijayendra ಅಂದ್ರೆ ಕಳೆದ ಒಂದು ವರ್ಷದಿಂದಲೂ ಕೂಡ vijayendra ಹಾಗೂ ಯಡಿಯೂರಪ್ಪ ಕುಟುಂಬದ ವಿರುದ್ಧ yatnal ಅವರು ಆರೋಪವನ್ನ ಮಾಡಿಕೊಂಡು ಅವರ ವಿರುದ್ಧ ಆದಿ ಬೀದಿಯಲ್ಲಿ ಮಾತನಾಡ್ತಾ ಬರ್ತಾ ಇರುವಂತದ್ದು. ಹಾಗಾಗಿ ಇಂದು ಇಲ್ಲಿ ಏನು ಬಿಜೆಪಿಯ ನಿಷ್ಠಾವಂತ ಕಾರ್ಯಕರ್ತರು ರೊಚ್ಚಿ ಗೆದ್ದಿರುವಂತದ್ದು, yatnal ಅವರಿಂದ ಪಕ್ಷ ಹಾಳಾಗ್ತಿದೆ. ಹಾಗಾಗಿ ಈ ಎಲ್ಲಾ ವಿಚಾರವನ್ನು ಕೂಡ ಸಹಿ ಸಂಗ್ರಹದ ರೂಪದಲ್ಲಾಗಿರ್ಬೋದು ಅಥವಾ ಖುದ್ದು ನೀವೇ ಹೋಗಿ ಹೈಕಮಾಂಡ್ಗೆ ತಿಳಿಸುವಂತ ಕೆಲಸಕ್ಕೆ ಮುಂದಾಗಿ ಈ ಕೂಡಲೇ yatnal ಅಂಡ್ ಟೀಮ್ ವಿರುದ್ಧ ಕ್ರಮ ತೆಗೆದುಕೊಳ್ಬೇಕು, ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಪಕ್ಷಕ್ಕೆ ಇನ್ನಷ್ಟು ಡ್ಯಾಮೇಜ್ ಆಗುತ್ತೆ ಅನ್ನುವಂತ ಮಾತುಗಳನ್ನ ಸಿಡಿದೆದ್ದ ಕಾರ್ಯಕರ್ತರು ಆಡಿರುವಂತದ್ದು.
okay,
Sharmita.
fine, thank you Anand ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ. ಫಿನಾನ್ಸ್ ಕಂಪನಿಗಳ ಕಿರುಕುಳದಿಂದಾಗಿ ಬಡವರು ಹೈರಾಣಾಗಿ ಹೋಗಿದ್ದಾರೆ. ಸಾಲದ ಕಂತನ್ನ ಕಟ್ಟಿಲ್ಲ ಅಂತ ಮನೆಗೆ ಬಂದಿದ್ದಾರೆ ಫಿನಾನ್ಸ್ನ ಸಿಬ್ಬಂದಿ, ಬೀಗವನ್ನ ಹಾಕಿದ್ದಾರೆ. ರಾತ್ರಿಯಿಡೀ ಚಳಿಯಲ್ಲೇ ಕುತ್ಕೊಂಡಿದ್ದಾರೆ ಗರ್ಭಿಣಿ ಹಾಗೇನೆ ಅವರ ಕುಟುಂಬಸ್ಥರು. ಎಷ್ಟು ಅಮಾನವೀಯವಾಗಿ ವರ್ತಿಸಿದ್ದಾರೆ ನೋಡಿ. ಇಲ್ಲಿ ಸಾಲದ ಕಂತನ್ನ ಇವ್ರು ಕಟ್ಟಬೇಕಾಗಿತ್ತು, ಏನೋ ಹೆಚ್ಚು ಕಮ್ಮಿ ಆಗಿರುತ್ತೆ. ಸೊ ಅದಕ್ಕೆ ಮಾನವೀಯತೆ ಮರೆತು ಚಳಿಯಲ್ಲೇ ಕೂರಿಸಿದ್ದಾರೆ ಗರ್ಭಿಣಿ ಮತ್ತೆ ಕುಟುಂಬಸ್ಥರನ್ನ. ಹುಬ್ಬಳ್ಳಿಯ ಬ್ಯಾಹಟ್ಟಿ ಫೈನಾನ್ಸ್ ಸಿಬ್ಬಂದಿಯಿಂದ ಕಿರುಕುಳ ಆಗಿದೆ ಅಂತೇಳಿ ಪ್ರಕರಣ ದಾಖಲಾಗಿದೆ. ರಾತ್ರಿಯಿಡೀ ಮನೆ ಮುಂದೆನೆ ಕೂತ್ಕೊಂಡಿದ್ರು ಕುಟುಂಬಸ್ಥರು. ಗರ್ಭಿಣಿ ರೇಷ್ಮಾ ಜೊತೆ ಚಳಿಯಲ್ಲೇ ಕುಟುಂಬದವರು ಕೂತಿದ್ರು. ಮಕ್ತುಮ್ ಸಾಬ್ ಎಂಬಾತ 2.5 ಲಕ್ಷ ಸಾಲವನ್ನ ಪಡ್ಕೊಂಡಿದ್ರು. 48,000 ಹಣ ಬಾಕಿಯನ್ನ ಉಳಿಸ್ಕೊಂಡಿದ್ರು ಮಕ್ತುಮ್ ಸಾಬ್. ಬಡ್ಡಿ ಚಕ್ರ ಬಡ್ಡಿ ಎಲ್ಲ ಸೇರಿ ಈಗ 1.52 ಲಕ್ಷ, 1,52,000 ಕಟ್ಟಬೇಕು ಅಂತ ಹೇಳಿ ಫಿನಾನ್ಸ್ ಸಿಬ್ಬಂದಿ ಬಂದಿದ್ದಾರೆ, ಪಟ್ ಹಿಡಿದು ಕೂತಿದ್ದಾರೆ. ಎಲ್ಲ ಮೊತ್ತ ತುಂಬಿಸ್ಬೇಕು ಅಂತ ಹೇಳಿ ಫಿನಾನ್ಸ್ ಸಿಬ್ಬಂದಿ ಪಟ್ ಹಿಡಿದು ಕೂತಿದ್ದಾರೆ. ಈಕ್ವಿಟಾಸ್ ಸ್ಮಾಲ್ ಫಿನಾನ್ಸ್ ಸಿಬ್ಬಂದಿಯಿಂದ ಅಮಾನವೀಯವಾಗಿ ವರ್ತನೆಯನ್ನ ತೋರಲಾಗಿದೆ. ಇನ್ನು ಫಿನಾನ್ಸ್ ಕಿರುಕುಳದಿಂದ ನೊಂದಿರುವಂತಹ ಕುಟುಂಬವನ್ನ ನಮ್ಮ ಪ್ರತಿನಿಧಿ ಶಿವರಾಮ ಸುನಿ ಮಾತನಾಡಿಸಿದ್ದಾರೆ, ನೋಡೋಣ.
Micro finance ಒಂದರ ಕಿರುಕುಳಕ್ಕೆ ಇಡೀ ಕುಟುಂಬವೇ ಬೀದಿ ಪಾಲಾದಂಥ ಘಟನೆ ಹುಬ್ಬಳ್ಳಿ ತಾಲೂಕಿನ ಬ್ಯಾಹಟ್ಟಿ ಗ್ರಾಮದಲ್ಲಿ ನಡೆದಿದೆ. ಇಲ್ಲಿ ಏನು ಫೈನಾನ್ಸ್ ಏನು ಒಂದು ದೌರ್ಜನ್ಯದ ಕಾರಣಕ್ಕಾಗಿ ಗರ್ಭಿಣಿ ಮಹಿಳೆಯನ್ನ ಸಹ ಹೊರಗಾಕಲಾಗಿದೆ. ಈ ರೀತಿ ಏನು ನೋಟಿಸ್ ಅಂಟಿಸಿಬಿಟ್ಟು ಏನಂದರೆ ಈಗ ಈ ರೀತಿ ಸೀಸ್ ಮಾಡಿ ಹೋಗಲಾಗಿದೆ. ಇಲ್ಲಿ ಏನಂದರೆ 2.5 ಲಕ್ಷ ಒಂದು ಸಾಲವನ್ನು ಪಡೆಯಲಾಗಿತ್ತು. ಈ ಪೈಕಿ 48,000 ರೂಪಾಯಿ ಮಾತ್ರ, 48 ಲಕ್ಷ ಸಾವಿರ ರೂಪಾಯಿ ಮಾತ್ರ ಬಾಕಿ ಇತ್ತು. ಆದರೆ ಅದು ಆ 48,000 ಹೋಗ್ಬಿಟ್ಟು ಈಗೇನಂದರೆ 1,52,000ಕ್ಕೂ ಹೆಚ್ಚು ಇಲ್ಲಿ ನೋಡ್ತಾ ಇರ್ಬೋದು. ಈ 1,52,000 ಕ್ಕಿಂತ ಹೆಚ್ಚು ಮೊತ್ತದ ಈಗ ಬಡ್ಡಿ ಎಲ್ಲ ಸೇರಿಸಿ ಏನೇನು ಬೇರೆ ಬೇರೆ ರೀತಿಯ ಪ್ರೊಸೆಸ್ಗಳು ಸೇರಿಸಿ ಅಷ್ಟು ಅಮೌಂಟ್ ಮಾಡೋದ್ರ ಜೊತೆಗೆ ಏನಂದರೆ ಇಲ್ಲಿ ಆ ಒಂದು ಏನು ಅಷ್ಟು ಅಮೌಂಟ್ ಕಟ್ಟದೇ ಇಲ್ಲ, ಕಟ್ಟಿಲ್ಲ ಅನ್ನೋ ಒಂದು ಕಾರಣಕ್ಕಾಗಿ ಇಡೀ ಒಂದು ಏನು ಮನೆಯನ್ನು ಸೀಸ್ ಮಾಡಿದ್ದಾರೆ. ಅಲ್ಲಿ ಏನು ಗರ್ಭಿಣಿ ಮಹಿಳೆ ಏನು ರೇಷ್ಮಾ ಇದ್ಲು ಮತ್ತು ಬೇರೆ ಬೇರೆದವ್ರು ಇದ್ರು, ರಿಕ್ವೆಸ್ಟ್ ಮಾಡಿದ್ರು ಸಹ ಏನಂದರೆ ಅವ್ರನ್ನ ಎಲ್ಲರನ್ನೂ ಸಹ ಹೊರಗಾಕಿ ಈಗೇನು ಕೆಲವೊಂದು ಏನು ತಾಯಿ ಕಾರ್ಡ್ ಇರ್ಬೋದು ಮತ್ತು ಆಧಾರ್ ಕಾರ್ಡ್ ಎಲ್ಲವನ್ನೂ ಸಹ ಏನು ಒಳಗೆ ಇದೆ. ಅನಿವಾರ್ಯವಾಗಿ ಅವರು ಕಿಮ್ಸ್ಗೆ ಹೋದರೂ ಸಹ ಏನು ರೇಷ್ಮಾಗೆ ಚಿಕಿತ್ಸೆ ಸಿಕ್ಕಿಲ್ಲ. ಹಾಗಾಗಿ ಮತ್ತೆ ಏನು ಇಲ್ಲೇನು ಬ್ಯಾಹಟ್ಟಿಯ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಚಿಕಿತ್ಸೆ ಪಡೆದು ಆ ಮಹಿಳೆ ಇವತ್ತು ಮತ್ತೆ ಇಲ್ಲಿ ಮನೆ ಹತ್ರ ಕುಂತಿದ್ದಾಳೆ. ಇಡೀ ದಿನ ಇಡೀ ರಾತ್ರಿ ಇಡೀ ಕುಟುಂಬಸ್ಥರು ಇಲ್ಲಿ ಈ ರೀತಿ ಮನೆ ಹೊರಗಡೆನೆ ಕಾಲ ಕಳೆದುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಆ ಕುಟುಂಬಸ್ಥರನ್ನೇ ಮಾತಾಡ್ಸೋಣ. ಏನಮ್ಮ ಈಗೇನು ಈ ರಾತ್ರಿಯಲ್ಲಿ ಇಲ್ಲೇ ಕಳೆದ್ರೆ?
ರಾತ್ರಿ ಎಲ್ಲ ಮನ್ಯಾಗ ಮತ್ತು ಈ ಮನೆ ಕೀಲಿ ಹಾಕಿ ಸಲುವಾಗಿ ಇಲ್ಲೇ ಹೊರಗೆ ಕೂತೀವ್ರಿ ಸರ, ಅಂಗಳದಾಗ ಕೂತೀವ್ರಿ ಇಲ್ಲೇ ಹೊರಗೆ. ಮತ್ತು ಹಿಂಗೆ ಪ್ರಾಬ್ಲಮ್ ಆಗೈತಿ ಅಂತಂದ್ರೆ ಯಾರು ಏನಿದು ರೆಸ್ಪಾನ್ಸು ಮಾಡಿಲ್ಲ ರೀ. ಮತ್ತು ನಿನ್ನೆ ಟೈಮ್ ಕೊಡು ಅಂದರು ಕಾಲಾವಕಾಶ ಕೊಟ್ಟಿಲ್ಲ ರೀ. ಅದು ನಮ್ಮ ಅಣ್ಣಾರಿಗೆ ಸಾಲ ಹೊರಸಿದ್ರಿ. ಅದು ಏನು ಇವ್ರಿಗೆ ನಮ್ಮ ಕಾಕಾರಿಗೆ ನಮ್ಮ ಚಿಗವ್ವರಿಗೆ ಏನು ಗೊತ್ತಾಗಿಲ್ಲ ರೀ ಅದ್ರದ್ದು ಏನು ಅನ್ನೋದು. ಮತ್ತು ನಿನ್ನೆ ಸಡನ್ಲಿ ಬಂದು ಹೊರಗೋರಿ ಹೊರಗೋರಿ ಅಂತಂದ್ರೆ ನಮ್ಗೆ ಟೈಮ್ ಕೊಡಿರಿ ಸರ, ನಮ್ಗೆ 4 ಗಂಟೆ ತನಕ ಟೈಮ್ ಕೊಡು ಅಂದರು ಟೈಮ್ ಕೊಟ್ಟಿಲ್ಲ ರೀ. ಆದ್ರೂ ಎಷ್ಟು ರಿಕ್ವೆಸ್ಟ್ ಮಾಡ್ಕೊಂಡ್ರು ಬೆಳಗ್ಗೆಯಿಂದ ಕೆಲಸ ಮಾಡಿತ್ತು ರೀ. ಕೆಲಸ ಮಾಡಿದ್ಗಳೇ ಊಟನೂ ಉಂಡಿಲ್ಲ, ಏನಿದ್ದಿಲ್ಲ ರೀ. ಅದು ಟ್ಯಾಬ್ಲೆಟ್ ತೊಗೊಂಡಿಲ್ಲ, ಏನೂ ತೊಗೊಂಡಿಲ್ಲ ರೀ. ಪ್ರೆಗ್ನೆಂಟ್ ಇದ್ರೂ ಅದು ಟೈಮ್ ಸರಿ ಟ್ಯಾಬ್ಲೆಟ್ ತಗೋ ಅಂತ ಹೇಳ್ಯಾರ ರೀ. ಅದಕ್ಕೆ ಮನಿನಿಂದ ಹೊರಗೆ ಹಾಕಿದಗಳೇನೆ ಅವ್ರಿಗೆ ಪ್ರೆಗ್ನೆಂಟ್ ಇದ್ದವ್ರು ರೇಷ್ಮಾ ಅವ್ರಿಗೆ ಚಕ್ರ ಬಂದು ಹೊಟ್ಟೆ ನೋವು ಅದು ಸ್ಟಾರ್ಟಾಗಿ ಆಮೇಲೆ ಮಧ್ಯಾಹ್ನಂತ ಆಸ್ಪತ್ರೆಗೆ ತೊಗೊಂಡು ಹೋದ್ರೆ ಅಲ್ಲಿ ತಾಯಿ ಕಾರ್ಡ್ ಇರ್ಲಾರ, ಆಧಾರ್ ಕಾರ್ಡ್ ಇರ್ಲಾರ, ಏನಕ್ಕೂ ಅಲ್ಲಿ ಹಾಸ್ಪಿಟಲ್ದಾಗ ರೆಸ್ಪಾನ್ಸ್ ಮಾಡಿಲ್ಲ ರೀ ಸರ. ಮತ್ತು ಏನೇನು ಪ್ರಾಬ್ಲಮ್ ಆದ್ರೆ ಅದಕ್ಕೆ ಯಾರು ಜವಾಬ್ದಾರ ಆಗ್ತಾರೆ ಹೇಳ್ರಿ.
ಹೆಸರು ಇರೋದು ತಾಯಿ ಹೆಸರಿನಲ್ಲಿ ಮನೆ ಇದೆ. ಆದರೆ ಏನು ಮಗ ಆ ಒಂದು ಸಾಲ ಮಾಡಿದ್ದ. ಈಗ ಅವ್ರ ತಾಯಿನೇ ಮಾತಾಡ್ಸೋಣ. ಈಗೇನು ಹೆಸರು ನಿಮ್ಮ ಹೆಸರಿನಾಗ ಅದ ಮನೆ, ಹೌದಲ್ಲ?
ಮನೆ ಇರೋದು ನಮ್ಮ ಹೆಸ್ರಲ್ಲೇ ಐತ್ರಿ ಸರ.
ಹ್ಮ್
ಅದು ಸಾಲ ಮಾಡಿದ್ದು ತನ್ನ ಹೆಸ್ರ ಮೇಲೆ ಲೋನ್ ತೊಕೊಂಡಾನ ರೀ.
ಮಗ.
ಹ್ಞೂ ರೀ.
ಹ್ಮ್
ಅದು ನಮ್ಗೆ ಸಹಿ ಮಾಡಂದ್ರು ರೀ. ನಮ್ಗೆ ನಾವು ಸಾಲಿ ಕಲ್ತಿಲ್ಲ, ಏನಿಲ್ಲ ರೀ, ನಮ್ಗೇನು ಗೊತ್ತೂ ಇಲ್ಲ. ಸಹಿ ಮಾಡಿದೀವಿ ರೀ, ಲೋನ ತೊಗೊಂಡಾರೆ ರೀ ಅವರು.
ಹ್ಮ್
ತೊಗೊಂಡಿಂದನೂ ಕಟ್ಕೋತ ಬಂದಾರೆ ಬಿಡಿರಿ ಸರ. ಕಟ್ಕೋತ ಬಂದಿಂದ ಈಗ ಒಂದು 7 ಕಂತು, ಇನ್ನೂ 7 ಕಂತು ಅದಾವೆ ರೀ ಅವು ತುಂಬು.
ನೋಡಮ್ಮ. ಹ್ಮ್
ಹಾಗಾಗಿ ಈಗ ಒಮ್ಮದೊಮ್ಮೆಲೆಗೆ ಅವರೆಲ್ಲ ಹೇಳಿದ್ರು ಬಿಡಿರಿ, ಕಟ್ಟಿರಿ ಅಂತಂತ ಹೇಳಿ ಹೇಳಿದ್ರು ರೀ. ಹೇಳಿರು ಮತ್ತು ಅವ ಮದ್ವೆ ಮಾಡಿದ್ರು ರೀ, ಅವ ಹೆಂಡ್ತಿನ ಮಗನ್ನ ತೊಗೊಂಡು ಬ್ಯಾರೆ ಹೋಗ್ಯಾನ ರೀ ಅವ. ಮತ್ತು ನಾವು ಎಲ್ಲಿ ಕಟ್ಬೇಕು ರೀ? ನಾವು ಒಂದು ಮಗನ ತೊಗೊಂಡು, ನಾವು ಗಂಡನ ತೊಗೊಂಡು ನಾವು ಕೆಟ್ಟ ಕೇವಲ ಬಡವ್ರು ರೀ ನಾವು.
ಈಗ ಅವರ ಮಗ, ಮತ್ತೊಬ್ಬ ಮಗ ಇದ್ದಾರೆ. ಈಗ ಏನಾಗ್ಬೇಕಂತೀರಿ?
ಇವಾಗ ನಮಗೆ ತುಂಬೋದಂಕೂ ಆಗಂಗಿಲ್ಲ ರೀ. ನಮ್ಮ ಕಡೆ ಅಂಕೂ ಇದು ಎಷ್ಟು ದುಡಿತೀವಲ್ಲ ಅಷ್ಟೇ ಸಂಸಾರ ನಡ್ಯತೈತೆ ರೀ. ಈಗ ನಮ್ಮ ಅಣ್ಣನ ಹೆಸ್ರು ಮೇಲೆ ತೊಗೊಂಡಿದ್ದು ಸಾಲ ಅಂಕೂ ಅವ ನಮಗೆ ನಮ್ಮ ತಂದೆ ತಾಯಿ ಗೊತ್ತಿಲ್ಲಾರ್ದೆ ಮಾಡಿದಾನೆ ರೀ. ಅದು ನಮಗೂ ಗೊತ್ತಿಲ್ಲ. ನಾವು ಕೆಲಸ ಬಿಟ್ಟರೆ ಮನೆ ಅಷ್ಟೇ ನಮ್ಮದು. ಮತ್ತು ಈಗ ಅವ ರೆಸ್ಪಾನ್ಸು ಮಾಡೋಲ್ಲ, ಇದು ಮಾಡೋಲ್ಲ, ನಿನ್ನೆ ಬಂದು ಕೀಲಿ ಹಾಕೊಂಡು ಹೋಗ್ಯಾರ.
ಈಗೇನು ಈಗ ಮನೆ ಏನು ಬಿಡಿಸ್ಕೊಡ್ಬೇಕಂತಾರೆ ಏನ್ರಿ ಮುಂದೇನ್ರಿ?
ನಮ್ಗೆ ಎಷ್ಟೊತ್ತಿದ್ರು ಮನೆ ಬಿಡಿಸ್ಕೊಡ್ಬೇಕು ಅನ್ನೋದು ಆಗ್ರಹ ಒಂದು ಐತ್ರಿ. ಕಂತು ಇರೋದು ಇವ್ರ ಅಣ್ಣನ ಮೇಲೆ ಕಂತಿದೆ, ಬಟ್ ಇವ್ರ ಕುತ್ತಿಗೆ ಬಂದೈತಿ. ಅವ್ರು ಬೇರೆ ಕಡೆ ಮದುವೆ ಮಾಡಿಕೊಂಡು ಬೇರೆ ಕಡೆ ವಾಸವಾಗಿದ್ದಾನೆ. ಈಗ ಅನಾರೋಗ್ಯದಿಂದ ಬಳಲ್ತಾ ಇರ್ತಕ್ಕಂಥ ತಂದೆ, ಇವನ ಹೆಂಡ್ತಿ ಗರ್ಭಿಣಿ, ಮತ್ತು ಒಂದು ತಾಯಿ ಕಟ್ಕೊಂಡು ಎಲ್ಲ ಸಂಸಾರ ನಿಗಿಸ್ಕೊಂಡು ಹೋಗೋನೆ ಮನೆ ಮಗ ಥರ ಇವ ಅದಾನ. ಇವನ್ಕಿನ್ನ ದೊಡ್ಡ ಇರೋ ಅಣ್ಣ ಮನೆ ಬಿಟ್ಟು ಬೇರೆ ಕಡೆ ಮದುವೆ ಮಾಡ್ಕೊಂಡು ಬೇರೆ ಕಡೆ ವಾಸವಾಗಿದ್ದಾನ. ಹಿಂಗಾದಾಗ ಇವನ್ ಲೋನ್ ಕಟ್ಟಿ ಮನೆ ಬಿಡಿಸೋದಂದ್ರೆ ಇವನ ಕೈಲೇ ಆಗೋದಿಲ್ಲ ಸರ್. ಹಂಗಾಗಿ ಅವ್ರಿಗೆ ನೋವು ತುಂಬ ಇದಾಗಿದೆ ಸರ್. ಇವ್ರ ಮನೆ ಇವ್ರಿಗೆ ಬಿಡಿಸ್ಕೊಡ್ಬೇಕಂತ ನಮ್ದು ಆಗ್ರಹ ಸರ್.
ಇದು ಇಲ್ಲಿನ ಕುಟುಂಬಸ್ಥರ ಆಗ್ರಹವಾಗಿದೆ. ಒಟ್ಟಾರೆ ಯಾರೋ ಮಾಡಿದ ತಪ್ಪಿಗೆ, ಮತ್ತೊಬ್ಬ ಮಗ ಮಾಡಿದ ತಪ್ಪಿಗೆ ಇಡೀ ಕುಟುಂಬಸ್ಥರ ಶಿಕ್ಷೆ ಅನುಭವಿಸೋದು ಸರಿಯಲ್ಲ. ಅವ್ರಿಗೆ ಮನೆ ಬಿಟ್ಕೊಡ್ಬೇಕು ಅನ್ನೋ ಒಂದು ಆಗ್ರಹನ ಕುಟುಂಬಸ್ಥರು ಮಾಡ್ತಾ ಇದ್ದಾರೆ. ಶಿವರಾಮ ಸುಂಡಿ, News18 Hubballi.
ಬಳ್ಳಾರಿಯಲ್ಲಿ ಬಾಣಂತಿಯರಿಗೆ ಜೀವ ಭಯ ಕಾಡ್ತಾ ಇದೆ. ಐವರ ಸಾವಾಗಿದೆ, ಉಳಿದವರಿಗೆ ಈಗ ಇಲಿ ಜ್ವರದ ಕಾಟ. ಜಿಲ್ಲಾಸ್ಪತ್ರೆಯಿಂದ ಬಿಮ್ಸ್ಗೆ ಶಿಫ್ಟ್ ಆಗಿದ್ರು ಇವರೆಲ್ಲ. ಒಂದ್ ಕಡೆ ಬಾಣಂತಿಯರ ಸರಣಿ ಸಾವು, ಮತ್ತೊಂದ್ ಕಡೆ ಬದುಕಿ ಉಳಿದವರಲ್ಲಿ ಇಲಿ ಜ್ವರದ ಕಾಟ. ಇದರಿಂದಾಗಿ ಬಾಣಂತಿಯರು ಹೈರಾಣಾಗಿದ್ದಾರೆ, ಇನ್ನೊಂದ್ ಕಡೆ ಕುಟುಂಬಸ್ಥರಿಗೂ ಸಹಜವಾಗಿ ಆತಂಕ ಇದೆ. 7 ಮಂದಿ ಬಾಣಂತಿಯರು ಪ್ರಾಣಾಪಾಯದಿಂದ ಪಾರಾಗಿದ್ರು ಈ ಸರಣಿ ಸಾವೇನು ಸಂಭವಿಸ್ತಾ ಇತ್ತು ಅದರಲ್ಲಿ. ಈಗ 3 ಜನರಿಗೆ ಇಲಿ ಜ್ವರ ಶುರುವಾಗಿದೆ. ಸಹಜವಾಗಿ ಇಂತಹ ಪ್ರಕರಣಗಳು ಆತಂಕವನ್ನ ಮೂಡಿಸುತ್ತೆ. ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ ಮಹಿಳಾ ಆಯೋಗ ಸಿಎಂ ಸಿದ್ದರಾಮಯ್ಯ ಅವರಿಗೆ ಪತ್ರವನ್ನ ಬರೆದಿದೆ. ಸಿಎಂಗೆ ಪತ್ರವನ್ನ ಬರೆದಿದ್ದಾರೆ ನಾಗಲಕ್ಷ್ಮಿ ಚೌಧರಿ ಅವರು. ಇವತ್ತು ಸಂಜೆ ಆರೋಗ್ಯ ಇಲಾಖೆಯ ಸಭೆಯನ್ನ ಕರೆದಿದ್ದಾರೆ ಸಿಎಂ. ಮತ್ತೆ ಈ ಬಗ್ಗೆ News18 ನಲ್ಲಿ ನಾವು ನಿರಂತರವಾಗಿ ವರದಿಯನ್ನ ಪ್ರಸಾರ ಮಾಡ್ತಾ ಇದ್ವಿ. ಫೈನಲಿ ಆರೋಗ್ಯ ಇಲಾಖೆ ಎಚ್ಚೆತ್ಕೊಂಡಿದೆ. ಇದು News18 ನಿರಂತರ ವರದಿಯ ಬಿಗ್ ಇಂಪ್ಯಾಕ್ಟ್. ಸಾಯಂಕಾಲ ಸಿಎಂ ನೇತೃತ್ವದಲ್ಲಿ ಆರೋಗ್ಯ ಇಲಾಖೆಯ ಸಭೆಯನ್ನ ಕರೆಯಲಾಗಿದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡ್ತಾ ಹೋಗೋದಕ್ಕೆ ನೇರ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಶರಣು ಹಂಪಿ. ಶರಣು ಹಂಪಿ, ಈಗ ಆಸ್ಪತ್ರೆಯಲ್ಲಿರುವಂತ ಬಾಣಂತಿಯರಲ್ಲಿ ಒಂದ್ ಕಡೆ ಸರಣಿ ಸಾವಿನ ಆತಂಕ ಆದ್ರೆ ಮತ್ತೊಂದ್ ಕಡೆ ಈಗ ಬದುಕುಳಿದವರಲ್ಲಿ 3 ಜನಕ್ಕೆ ಇಲಿ ಜ್ವರದ ಒಂದು ಆತಂಕ ಶುರುವಾಗಿದೆ. ಅಫ್ಕೋರ್ಸ್ ಕುಟುಂಬಸ್ಥರಲ್ಲಿ ಸಹಜವಾಗಿ ಆತಂಕ ಹೆಚ್ಚು ಮಾಡುತ್ತೆ ಇದೆಲ್ಲ ಬೆಳವಣಿಗೆಗಳನ್ನ ಗಮನಿಸಿದಾಗ. ಆರೋಗ್ಯ ಇಲಾಖೆ ಈಗ ತುರ್ತಾಗಿ ಏನ್ ಕ್ರಮವನ್ನ ಈ ಬಗ್ಗೆ ಕೈಗೊಂಡಿದೆ, ಮತ್ತೆ ಇವತ್ತು ಸಿಎಂ ನೇತೃತ್ವದಲ್ಲಿ ಎಷ್ಟೊತ್ತಿಗೆ ಮೀಟಿಂಗ್ ಇದೆ, ಯಾರೆಲ್ಲ ಪಾಲ್ಗೊಳ್ತಾ ಇದ್ದಾರೆ?
Sharmita, ಇವತ್ತು ಸಂಜೆ 4:30ಕ್ಕೆ ಸಿಎಂ ನೇತೃತ್ವದಲ್ಲಿ ಆರೋಗ್ಯ ಇಲಾಖೆಯ ಅಧಿಕಾರಿಗಳೆಲ್ಲರೂ ಕೂಡ ಭೇಟಿಯಾಗ್ತಾರೆ. ಅವತ್ತು ಭೇಟಿಯಾಗಿ ಸಭೆಯಲ್ಲಿ ಗಂಭೀರವಾದಂಥ ಚರ್ಚೆ ಆಗತ್ತೆ. ಎಸ್ಪೆಷಲಿ ಬಳ್ಳಾರಿಯಲ್ಲಿ ಆದಂಥ ಬಾಣಂತಿಯರ ಸಾವು ಇತ್ತೀಚೆಗೆ, ಯಾಕಂದ್ರೆ ನಿನ್ನೆಯಿಂದನೂ ಕೂಡ ಆಗ್ತಿರುವಂತಹ ಬೆಳವಣಿಗೆ ನೋಡ್ತಾ ಇದ್ರೆ ಮತ್ತಷ್ಟು ಭಯ ಮತ್ತು ಆತಂಕ ಎದುರಾಗ್ತಾ ಇದೆ. ಯಾಕಂದ್ರೆ ಬಿಮ್ಸ್ ಆಸ್ಪತ್ರೆಯಲ್ಲಿ ಈಗೇನು ಬಾಣಂತಿಯರು ಏನು ಮೃತರಾಗಿದ್ರು, ಇನ್ನುಳಿದಂತ ಬಾಣಂತಿಯರನ್ನ ಬೇರೆ ಕಡೆಗೆ ಶಿಫ್ಟ್ ಮಾಡಿದ್ರು. ಅಂದ್ರೆ ಬಿಮ್ಸ್ ಆಸ್ಪತ್ರೆಗೆ. ಅಲ್ಲಿ ಇಲಿ ಜ್ವರದ ಸಮಸ್ಯೆನೂ ಕೂಡ, ಅಂದ್ರೆ ಇಲಿ ಜ್ವರದಿಂದ ಬಳಲ್ತಿರೋರ ಸಂಖ್ಯೆ 3. ಸೊ ಈ ಸಂಖ್ಯೆ ಇನ್ನೂ ಹೆಚ್ಚಾಗಬಹುದು ಅನ್ನುವಂತ ಭಯನೂ ಕೂಡ ಕಾಡ್ತಾ ಇದೆ. ಸೊ ಈ ಹಿನ್ನೆಲೆಯಲ್ಲಿ ಈ ವಿಚಾರವಾಗಿ ಇವತ್ತು ಸಂಜೆ 4:30ಕ್ಕೆ ಸಿಎಂ ನೇತೃತ್ವದಲ್ಲಿ ಸಭೆ ನಡೆಯಲಿದೆ. ಸಭೆಯಲ್ಲಿ ಈ ಎರಡು ಬಹಳ ಪ್ರಮುಖವಾದಂತಹ ಅಂಶಗಳ ಬಗ್ಗೆ ಗಮನ ಹರಿಸಲಿಕ್ಕೆ ಮುಂದಾಗ್ತಾ ಇದ್ದಾರೆ. ಆರೋಗ್ಯ ಇಲಾಖೆ ಸಾಕಷ್ಟು ಮುಂಜಾಗ್ರತಾ ಕ್ರಮಗಳನ್ನ ಕೈಗೊಂಡಿದ್ದೇವೆ ಅಂತ ಹೇಳ್ತಾ ಇದ್ದಾರೆ. ಜಿಲ್ಲಾಸ್ಪತ್ರೆಗಳು ಕೂಡ ಅದೇ ರೀತಿಯಾದಂತಹ ಕ್ರಮಗಳನ್ನ ಕೈಗೊಂಡಿದ್ದೇವೆ ಅಂತ ಹೇಳ್ತಾರೆ. ಆದ್ರೆ ರಿಪೋರ್ಟ್ ಅಲ್ಲಿ ಬಂದಿರೋದು ಎಲ್ರಿಗೂ ಕೂಡ ಗೊತ್ತಿರುವಂತಹ ವಿಚಾರ. ಸೊ ಈ ಹಿನ್ನೆಲೆಯಲ್ಲಿ ಇಲ್ಲಿ ಯಾರು ತಪ್ಪಿತಸ್ಥರು ಮತ್ತು ಮುಂಜಾಗ್ರತಾ ಕ್ರಮಗಳನ್ನ ಕೈಗೊಂಡಿದ್ದೇವೆ ಅಂತ ಏನ್ ಹೇಳ್ತಾ ಇದ್ದಾರೆ, ಬಟ್ ಯಾಕೆ ಈ ರೀತಿಯಾಗಿ ಸಾಲು ಸಾಲು ಸರಣಿ ಸಾವಾಗ್ತಾ ಇದ್ದಾವೆ, ಇವುಗಳು ಯಾರು ತಪ್ಪಿತಸ್ಥರಿದ್ದಾರೋ ಅವ್ರ ಮೇಲೆ ಕೂಡಲೇ ಕ್ರಮ ಕೈಗೊಳ್ಳಬೇಕು ಅಂತೇಳಿ ಸಾಕಷ್ಟು ಆಗ್ರಹನೂ ಕೂಡ ವ್ಯಕ್ತವಾಗ್ತಾ ಇದೆ. ಇನ್ನು ಮಹಿಳಾ ಆಯೋಗನೂ ಕೂಡ ಪತ್ರವನ್ನ ಬರೆದು ಏನು ಟಾಸ್ಕ್ ಫೋರ್ಸ್ ಕಮಿಟಿಯನ್ನ ಮಾಡಿ ಮಾರ್ಗಸೂಚಿ ಏನಿದೆ, ಬಾಣಂತಿಯಿಂದ ಹಿಡಿದು ಹೆರಿಗೆ ಆದ ನಂತರ ತೆಗೆದುಕೊಳ್ಬೇಕಾದಂತ ಮಾರ್ಗಸೂಚಿ ಏನಿದೆ, ಇವುಗಳನ್ನ ಪಾಲನೆ ಆಗ್ತಾ ಇಲ್ಲ. ಇದನ್ನ ನಾನು ರಾಜ್ಯದ ಬೇರೆ ಬೇರೆ ಜಿಲ್ಲಾಸ್ಪತ್ರೆಗಳಲ್ಲಿ ಮತ್ತು PSCಗಳಲ್ಲಿ ಭೇಟಿ ನೀಡಿದಾಗ ಅದು ಗೊತ್ತಾಗಿರೋದು. ಇನ್ನು ಸಾಕಷ್ಟು ಸೌಲಭ್ಯದ ಕೊರತೆನೂ ಕೂಡ ಇದೆ. ಇವುಗಳ ಬಗ್ಗೆ ಗಮನ ಹರಿಸಿ ಅಂತೇಳಿ ಪತ್ರವನ್ನು ಕೂಡ ಬರೆದು ಈ ಪ್ರಕರಣದ ಗಂಭೀರತೆಯನ್ನ ಸಿಎಂ ಅವರ ಗಮನಕ್ಕೆ ತರುವಂತ ಕೆಲಸನೂ ಕೂಡ ಮಾಡಿದ್ದಾರೆ. News18 Kannada ಕಳೆದ ಒಂದು ವಾರದಿಂದನೂ ಕೂಡ ನಿರಂತರವಾಗಿ ವರದಿಯನ್ನ ಮಾಡ್ತಾ ಇದೆ ಮತ್ತು ಅಧಿಕಾರಿಗಳ ಮತ್ತು ಸಚಿವರ ಗಮನಕ್ಕೂ ಕೂಡ ತರುವಂತ ಕಾರ್ಯವನ್ನು ಮಾಡ್ತಾ ಇದೀವಿ. ಯಾಕಂದ್ರೆ ಈ ಪ್ರಕರಣ ಎಷ್ಟು ಗಂಭೀರತೆ ಇದೆ ಅಂತ ಹೇಳಿ, ಯಾಕಂದ್ರೆ ಯಾವುದೇ ಒಂದು ಸಾವಾದ್ರೂ ಕೂಡ ಅದು ನಿರ್ಲಕ್ಷ್ಯದ ಸಾವಾದ್ರೆ ಖಂಡಿತವಾಗಿ ಕೂಡ ಅದಕ್ಕೆ ಯಾರು ತಪ್ಪಿತಸ್ಥರು, ಯಾರೇ ತಪ್ಪಿತಸ್ಥರಾಗಿದ್ರು, ಅದು ವೈದ್ಯರಾಗಿರ್ಬೋದು ಅಥವಾ ಸಿಬ್ಬಂದಿ ಆಗಿರ್ಬೋದು ಅಥವಾ ಕಂಪನಿ ಆಗಿರ್ಬೋದು. ಸೊ ಯಾವ ಕಂಪನಿ ಸಮರ್ಪಕವಾಗಿ ಸರಬರಾಜು ಮಾಡಿಲ್ವೋ ಅಥವಾ ಸರಬರಾಜು ಮಾಡಿ ಬೇರೆ ಬೇರೆ ರೀತಿಯಾದಂಥ ಅವೈಜ್ಞಾನಿಕ ರೀತಿಯಾಗಿ ಏನಾದರೂ ಸಲಕರಣೆಗಳನ್ನ ಕೊಟ್ಟಿರೋದಾಗಿರ್ಬೋದು, ಈ ಎಲ್ಲ ಕಾರಣಗಳು ಏನಿದಾವೆ ಇವುಗಳೆಲ್ಲವನ್ನು ಕೂಡ ಪತ್ತೆ ಹಚ್ಚಿ ಅಂತೇಳಿ ಇವತ್ತಿನ ಸಭೆಯಲ್ಲಿ ಬಹಳ ಪ್ರಮುಖವಾದಂತಹ ಚರ್ಚೆ ಆಗತ್ತೆ. ಮತ್ತು ಈಗಾಗಲೇ ವೈದ್ಯರು ಕೂಡ, ತಜ್ಞ ವೈದ್ಯರು ಕೂಡ ವರದಿಯನ್ನ ಕೊಟ್ಟಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಸೊ ಆ ವರದಿಯ ಆಧಾರದ ಮೇಲೆ ಏನ್ ನಿರ್ಣಯಗಳನ್ನ ಕೈಗೊಳ್ತಾರೆ ಅವೆಲ್ಲವೂ ಕೂಡ ಇವತ್ತಿನ ಸಭೆಯಲ್ಲಿ ಬಹಳ ಪ್ರಮುಖ ಆಗತ್ತೆ. Sharmita.
Fine, thank you Sharana Hampi ತಮ್ಮೆಲ್ಲ ಇನ್ಫಾರ್ಮೇಶನ್. ಇದು ಸಚಿವ ಜಮೀರ್ ಅಹಮದ್ ಖಾನ್ ಪುತ್ರನ ಸಿನಿಮಾ ಸುದ್ದಿ. ಕಲ್ಟ್ ಸಿನಿಮಾದ ಡ್ರೋನ್ ಟೆಕ್ನಿಷಿಯನ್ ಆತ್ಮಹತ್ಯೆಗೆ ಪ್ರಯತ್ನವನ್ನ ಪಟ್ಟಿದ್ದಾರೆ. 25 ಲಕ್ಷದ ಡ್ರೋನ್ ಹಾನಿಯಾಗಿದೆ, ಪರಿಹಾರ ಸಿಗದೆ ಆತ್ಮಹತ್ಯೆಗೆ ಪ್ರಯತ್ನವನ್ನ ಪಟ್ಟಿದ್ದಾರೆ. ಚಿತ್ರದುರ್ಗದಲ್ಲಿ ಜೈದ್ ಖಾನ್ ನಟನೆಯ ಕಲ್ಟ್ ಶೂಟಿಂಗ್ ನಡೀತಾ ಇತ್ತು. ಶೂಟಿಂಗ್ ಸಂದರ್ಭದಲ್ಲಿ ವಿಂಡ್ ಫ್ಯಾನ್ಗೆ ತಗುಲಿ ಡ್ರೋನ್ ಪುಡಿ ಪುಡಿಯಾಗಿದೆ. ಡ್ರೋನ್ನ ಮಾಲೀಕ ಹಾಗೇನೆ ಟೆಕ್ನಿಷಿಯನ್ ಆಗಿರುವಂತಹ ಸಂತೋಷ್ ಈ ಬಗ್ಗೆ ಚಿತ್ರತಂಡದ ಬಳಿ ಹೇಳಿಕೊಂಡ್ರು ಕೂಡ ಏನು ಪರಿಹಾರ ಸಿಗ್ಲಿಲ್ಲ ಅಂತೆ. ಪರಿಹಾರ ಸಿಗದೆ ಮನ ನೊಂದ್ಕೊಂಡಿದ್ರು ಟೆಕ್ನಿಷಿಯನ್ ಸಂತೋಷ್. ಮನೆಯಲ್ಲೇ ನೇಣನ್ನ ಹಾಕೊಂಡು ಆತ್ಮಹತ್ಯೆಗೆ ಪ್ರಯತ್ನ ಪಟ್ಟಿದ್ದಾರೆ. ಯಾಕಂದ್ರೆ 25 ಲಕ್ಷ ಸಾಲ ಮಾಡಿ ಡ್ರೋನ್ ಅನ್ನ ಖರೀದಿ ಮಾಡಿದ್ರು ಸಂತೋಷ್. ಇನ್ನು ಆತ್ಮಹತ್ಯೆ ಯತ್ನ ಸಂಬಂಧ ಮಾಗಡಿ ರಸ್ತೆ ಠಾಣೆಯಲ್ಲಿ NCR ಆಗಿದೆ.
ಮಾಗಡಿ ರಸ್ತೆ ಪೊಲೀಸರು ಕಲ್ಟ್ ಚಿತ್ರತಂಡವನ್ನ ಸಂಪರ್ಕ ಮಾಡಿದ್ದಾರೆ, ವಿಚಾರಣೆ ಕರೆದಿದ್ದಾರೆ. ಹೀಗಾಗಿ ಮಂಗಳವಾರ ವಿಚಾರಣೆಗೆ ಬರೋದಾಗಿ ಕಲ್ಟ್ ಟೀಮ್ ತಿಳಿಸಿದೆಯಂತೆ.
ಮಾಮೂಲಿ ಶೂಟ್ ಇದ್ದಾಗ ಮ್ಯಾನೇಜರ್ ಕಡೆಯಿಂದ ಫೋನ್ ಮಾಡ್ತಾರೆ, ಹಿಂದಿನ ದಿನ ಶೂಟ್ ಇದೆ ಬನ್ನಿ ಅಂತಾರೆ. ನಾವು ಲೊಕೇಶನ್ಗೆ ಹೋಗ್ತೀವಿ, ಶೂಟ್ ಮಾಡಿಕೊಡ್ತೀವಿ, ಮಾಡ್ತಿದ್ವಿ. ಬಟ್ ಅದೊಂದು ಶಾರ್ಟ್ ತೆಗಿಬೇಕಾದ್ರೆ ನಾನು ಅವ್ರಿಗೆ ಬಸ್ ಪಾಸಿಂಗ್ ಇತ್ತು ಬೆಟ್ಟದ ಮೇಲೆ, ಫುಲ್ಲು ವಿಂಡ್ ಮಿಲ್ಗಳಿದು. ನಾನು ಹೇಳಿದೆ ಡೈರೆಕ್ಟ್ರು ಮತ್ತು ಕ್ಯಾಮ್ರಾಮನ್ ಸರ್ಗೆ, ಸರ್ ವಿಂಡ್ ಮಿಲ್ ಇದೆ, ಫುಲ್ ಕ್ಲೋಸಲ್ಲೆಲ್ಲ ಹೋಗೋಕ್ಕಾಗಲ್ಲ, ಫುಲ್ ಬ್ಯಾಕ್ ಅಂತೂ ಮಾಡೋಕ್ಕಾಗಲ್ಲ ಅಂತ ನಾನು ವಾದ ಮಾಡಿದ್ರು ಅವ್ರು ಕೇಳಲಿಲ್ಲ. ಏನಿಲ್ಲ ಬಾ, ಏನಿಲ್ಲ ಬಾ ಅಂತ ವಾದ ಮಾಡಿ ನನ್ನ ಮೇಲೆ ರೇಗಾಡಿದ್ದಕ್ಕೆ ನಾನು ಆ ಬ್ಯಾಕ್ ಹೋಗೋಕೆ ಕಾರಣ ಆಗಿದ್ದು. ಆ ಹೋಗೋ 4 ಸೆಕೆಂಡ್ಗೆ ನನ್ನ ಡ್ರೋನ್ ಪುಡಿ ಪುಡಿ ಆಗೋಯಿತು. ಅಲ್ಲಿಂದ ನನಗೆ ಯಾವ ರೆಸ್ಪಾನ್ಸ್ ಇಲ್ಲ, ಏನಿಲ್ಲ. ಆಮೇಲೆ ಬಂದು ಸೆಟ್ಟಿಗೆ ಸರ್ನ ಕೇಳಿದೆ, ಹೀರೋ ಸರ್ನ, ಅವರು ಏನೋ ನನ್ನ ಹತ್ರ ಮಾತಾಡಲಿಲ್ಲ. ಆಮೇಲೆ ನಾನು ಬೇಜಾರಾಗೋದೆ. ಡೈರೆಕ್ಟ್ರನ್ನ ಕೇಳಿದೆ, ಡೈರೆಕ್ಟ್ರು ಕೇಳಿದ್ದಕ್ಕೆ ಅವರು ರೆಸ್ಪಾನ್ಸ್ ಮಾಡಲಿಲ್ಲ. ಕ್ಯಾಮ್ರಾಮನ್ ಸರ್ ಕೇಳಿದೆ, ಅವರು ರೆಸ್ಪಾನ್ಸ್ ಮಾಡಲಿಲ್ಲ. 2 ಅವರ್ ಫುಟೇಜ್ ಬೇಕಾಯ್ತು, ಅಂದರೆ ಮೇಯ್ನ್ ಫುಟೇಜ್ ಆಗಿತ್ತು ಅದು. ಕರ್ಸ್ಕೊಂಡು ಡ್ರೋನ್ ಕಿತ್ಕೊಂಡು, ಡ್ರೋನ್ ಒಳಗಡೆ ಇರೋ ಕಾರ್ಡನ್ನ ಅವರೇ ಕಿತ್ಕೊಂಡು ಡೈರೆಕ್ಟ್ರು ಕಾರ್ಡ್ ಕಾಪಿ ಹಾಕ್ಸಿ ಹೆಂಗೆ ಬೇಕು ವೈಟ್ ಹೀರೋ ಸರ್ ಕ್ಯಾರವನ್ ಒಳಗಡೆನೆ ಕೂತ್ಕೊಂಡು ಸಿಗರೇಟ್ ಹೊಡ್ಕೊಂಡು ಅವನ ಹತ್ರ ವೈಟ್ ಪೇಪರ್ ಮೇಲೆ ಸೈನ್ ಹಾಕ್ಸ್ಕೊಳ್ಳಿ, ಅವನ ಹತ್ರ ನಾನು ಹೆಂಗೆ ವಸೂಲಿ ಮಾಡ್ಬೇಕು ನನಗೆ ಗೊತ್ತು, ಮಾಡಿಸ್ಕೊಡ್ತೀನಿ ಅಂತ ಎಲ್ಲ ಟೆಕ್ನಿಷಿಯನ್ ಮುಂದೆ ಎಲ್ಲ ಕ್ಯಾಮ್ರಾಮನ್ ಅಸ್ಟೆಂಟ್ಗಳು, ಕ್ಯಾಮ್ರಾ ಅಸ್ಟೆಂಟ್ಗಳು ಮುಂದೆ ಎಲ್ಲ ನನಗೆ ಹೆಂಗೆ ಬೇಕೋ ಹಂಗೆ.
ಮಹಿಳಾ ಸಬಲೀಕರಣದ ಬಗ್ಗೆ ನಟಿ ಆಶಾ ಭಟ್ ಮಾತಾಡಿದ್ದಾರೆ. News18 ರೈಸಿಂಗ್ ಕರ್ನಾಟಕದಲ್ಲಿ ಮಾತನಾಡಿದ ಅವರು, ಹೆಣ್ಮಕ್ಕಳ ಪಾತ್ರದ ಬಗ್ಗೆನೂ ಸಿನಿಮಾ ಆಗಬೇಕು, ಜನರ ಮನಸ್ಥಿತಿ ಬದಲಾವಣೆಗೂ ಮಹಿಳಾ ಸಿನಿಮಾ ಅಗತ್ಯ ಅಂತ ಹೇಳಿದ್ದಾರೆ.
ನೀವು ನನ್ನ ಇಂಡಸ್ಟ್ರಿಯಲ್ಲಿ ಪಿನ್ ಪಾಯಿಂಟ್ ಮಾಡೇ ಮಾತಾಡಬೇಕು ಅಂದರೆ ನನ್ನ ಅನಿಸಿಕೆ ಇದೇನೆ, ಹೆಚ್ಚು ಹೆಚ್ಚು ಪಾತ್ರಗಳನ್ನು ಬರಿಬೇಕು, ವಿವಿಧವಾದಂಥ ಪಾತ್ರಗಳನ್ನು ಹೆಣ್ಮಕ್ಳಿಗೆ ಮೊದಲನೇದಾಗಿ ಬರೀಲಿಕ್ಕೆ ಸ್ಟಾರ್ಟ್ ಮಾಡಬೇಕು. ನಾವು ಮುಂಚೆ ತುಂಬ ಹಾಗೆ ಹೇಳ್ತೀವಿ, ಒಂದೆಲ್ಲೋ ಟ್ರೀ ಹಿಂದೆ ಒಂದು ಡಾನ್ಸ್ ಮಾಡಿದ್ದಾಯಿತು ಅಂತ ಇರ್ಬೋದು, ಅಥವಾ ಹಾಗೆ ಒಂದು ರೆಡ್ ಸ್ಯಾರಿಯಲ್ಲಿ ಸ್ವಿಟ್ಜರ್ಲ್ಯಾಂಡಲ್ಲಿ ಒಂದು ಡಾನ್ಸ್ ಮಾಡೋದು ಅಂತ ಇರ್ಬೋದು. ಆವಾಗೆಲ್ಲ ಹೇಳ್ತಾ ಇದ್ರು ಅಂದ್ರೆ like it's for a song and cinematic ಅದೆಲ್ಲ ಒಂದು ಕಡೆ, ಬಟ್ ಅದನ್ನೇ ಏನು ನೋಡೋದು, ಅದಕ್ಕೆ ಮಾತ್ರ ನಾವು ಸೀಮಿತನಾ? ಬೇರೆ ಪಾತ್ರಗಳು ಬರೀಲಿಕ್ಕೆ ಆಗೋದಿಲ್ವಾ? ಬರೆದ್ರೆ ನೋಡ್ತಾರೆ, ನೋಡಿದ್ರೆ ಕಲೆಕ್ಟಿವ್ಲಿ ಮೈಂಡ್ ಸೆಟ್ ಕೂಡ ಚೇಂಜ್ ಆಗುತ್ತೆ. ಸೊ ನನ್ನ ಇಂಡಸ್ಟ್ರಿಗೆ ಬಂದಿದ್ದಿದ್ರಲ್ಲಿ ನಾನು ಹೆಚ್ಚೆಚ್ಚು ವಿವಿಧವಾದಂಥ ಪಾತ್ರಗಳನ್ನು ಬರೀಬೇಕು. 1.3 ಬಿಲಿಯನ್ ಪೀಪಲ್ ಇದ್ದಾರೆ. ಹಂಗೆ ನೋಡಿಗೆ ಹೋದರೆ ಮ್ಯಾಮ್ ಮೇಲೆ ಒಂದು ಸಿನಿಮಾ ಆಗ್ಬೋದು, ನಿಮ್ಮ ಮೇಲೆ ಒಂದು ಸಿನಿಮಾ ಆಗ್ಬೋದು, ಇವು ಎಲ್ಲರ ಜೀವನ ಇದ್ರ ಮೇಲೂ ಒಂದು ಸಿನಿಮಾ ಬರಿಬೋದು. ಪಾತ್ರ ಬರೀಲಿಕ್ಕೆ ಹೋದರೆ ಅಷ್ಟು ಇನ್ಸ್ಪೈರಿಂಗ್ ವಿಮೆನ್ ನಮ್ಮ ದೇಶದಲ್ಲಿದ್ದಾರೆ. ಸೊ ಹಾಗಾಗಿ ಒಂದು ಪಾತ್ರ ಬರೆಯೋ, ಬೇರೆ ಬೇರೆ ಪಾತ್ರ ಬರೆಯೋ ಮೂಲಕ ನಮ್ಮ ಇಂಡಸ್ಟ್ರಿಯಲ್ಲಿ ಒಂದು ಬದಲಾವಣೆ ಆಗಬೇಕು ಅಂತ ನನಗನ್ಸುತ್ತೆ.
ಎಸ್.